ಪಾಪ ಶೆಟ್ರಿಗೆ ನಿದ್ದೆ ಇಲ್ಲ. ಆ, ಬಂದಾಗ್ಲೇ ಹೇಳಿದ್ರು. ನಾನು ಅದೇ ಅನ್ಕೊಂಡೆ, ಅವ್ರ ಆ ಎನರ್ಜಿ, ಅವ್ರು ಒದ್ ಒದ್ದಾಡ್ತಾ ಇದಾರೆ. ಯಾಕಂದ್ರೆ ಅದು ಆರ್ಟಿಸ್ಟಿಗೆ ಮಾತ್ರ ಗೊತ್ತಾಗತ್ತೆ. ಆ ನಿದ್ದೆ ಕೆಟ್ಟು ಒಂದು ಫಂಕ್ಷನ್ ಅಂತ ಬಂದು ತಿರ್ಗಾ ಶೂಟಿಂಗ್ ಹೋಗೋದು ಅದು. Sorry and also thank you very much, thank you. ಇಲ್ಲಿ ಒಂದ್ ಕಾಲದಲ್ಲಿ, ಈ ಒಂದು ಕಾಲ ಅಂದ್ರೆ ಒಂದ ಇಪ್ಪತ್ತು ವರ್ಷದ ಮುಂಚೆ ನಂತಾವಿರೋದು ಹದಿನೈದು ರೂಪಾಯಿಗೆ ಎರಡೇ ಎರಡು ಟೊಮೊಟೊ ಖಾನಣ ಅಂತ ನಾನ್ ಬಂದೆ. ಒಂದು ಮೊಟ್ಟೆಯ ಕತೆ ಅಂತ ಇವ್ರು ಬಂದ್ರು. ಅವತ್ ನನ್ನನ್ನ ಯಾವ ಮಟ್ಟಕ್ಕೆ ಆಡ್ಕೊಂಡಿದ್ರು ಅದೇ ಮಟ್ಟಕ್ಕೆ ಆಡ್ಕೊಂಡ್ರೆ ನಾನು ಕೇಳಿಸ್ಕೊಂಡಿದ್ದೀನಿ ನನ್ನ ನಿಮ್ಮನ್ನಿಬ್ಬರನ್ನು. ಕೊನೆಗೆ ನಾನೇ ಸರ್ವೈವರು, ನೀವೇ ರೂಲರ್ ಆದ್ರಿ. ಸೊ ಹಂಗಾಗಿ ನಮ್ಮನ್ನ ಆಡ್ಕೊಂಡಂತ ಎಲ್ಲಾ ಮಹಾಶಯರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು. ಕಪ್ಪು ಮೊಟ್ಟೆ ನೋಡಿ, ಎರಡು ಸೇರಿದ್ರೆ ಒಂದು ವರ್ಲ್ಡ್ ಕಪ್ ಆಗತ್ತೆ. ಸೊ ಹಂಗಾಗಿ ಅದನ್ನ ಪ್ರೂವ್ ಮಾಡಿದೀವಿ, ಮಾಡ್ತೀವಿ ಕೂಡ, ಬಿಡೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ನಾವೇನ್ ಅನ್ಕೊಂಡಿದೀವಿ ಅದನ್ನ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರನೇ ನಾವೆಲ್ಲ ಇಲ್ಲಿ ಬಂದಿರೋದು. ಅದಕ್ಕೆ ಅಷ್ಟೊಂದು ಸಹಿಸಿರೋದು, ಅದಕ್ಕೆ ಅಷ್ಟೊಂದು ಸಹಿಸ್ತಾ ಇರೋದು, ಅದಕ್ಕೆ ಅಷ್ಟೊಂದು ತುಂಬಾ ಅಬ್ಸರ್ವ್ ಕೂಡ ಮಾಡ್ತಾ ಇದೀವಿ. ಇರ್ಲಿ, ಅದ್ ಮುಂದೆ ಮಾತಾಡೋಣ. ಇನ್ನೂ ಸುಮಾರು ವೇದಿಕೆಗಳಿದೆ ನಾವೆಲ್ಲ ಸೇರಿ ಮಾತಾಡೋದಕ್ಕೆ. ಯಾಕಂದ್ರೆ ನೀವು ನೀವು ಇಲ್ಲಿ ಬಂದಾಗ, ನಾವು ಫಸ್ಟ್ ಇದನ್ನ ನಿಲ್ಲಿಸಿದಾಗ ನನ್ ತಲೆಗೆ ಹೋಗಿದ್ದೆ ಅದು. ಹಿಂದೆ ನಾವಿಬ್ರು ಅನುಭವಿಸಿದಂತ ನೋವು, ಅವಮಾನ. ಈಗ ನಮ್ಮ ಶ್ರೀಕಾಂತ್ ಮಾತಾಡಿದ್ರು, ಕಮೆಂಟ್ಸ್ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದ್ರಲ್ಲ, ಅವಾಗ ಪಕ್ಕದ ಮನೆಯಲ್ಲಿ ಕಮೆಂಟ್ ಮಾಡೋರು, ಆ ರೋಡಲ್ಲಿ ಕಮೆಂಟ್ ಮಾಡೋರು, ಏರಿಯಾಲ್ಲಿ ಕಮೆಂಟ್ ಮಾಡೋರು ಇವತ್ತು ಈಸಿಯಾಗಿ ಕಮೆಂಟ್ ಮಾಡ್ಬಿಡ್ತಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಶ್ರೀಕಾಂತ್, ಆರಾಮಾಗಿರು. ನೀನೇ ಕಮೆಂಟ್ ಮಾಡಿ ವಿಜಿಲ್ ಹೊಡಿಸ್ತೀಯ ಅಂದ್ಮೇಲೆ ಯಾಕಪ್ಪ ಹೆದರ್ಕೋತೀಯ? ಹೆದರ್ಕೋಬೇಡ, ಅದು ಇದ್ದಿದ್ದೆ ಅದು. ಅದು ಅಂಟೆ ಕಾಯಿಲೆ ಮನುಷ್ಯನ್ಗೆ ಯಾವತ್ತಿದ್ರು ಬಿಟ್ಬಿಡ್ಬೇಕು, ಅದನ್ನ ತಲೆಗೆ ಹಾಕೋಬಾರ್ದು. ಚಟೆ ನಿಮ್ಗೆ ತುಂಬಾ ಸಮಯ ವೇಸ್ಟ್ ಮಾಡಲ್ಲ ಪಾಪ ನಾನು, ಯಾಕಂದ್ರೆ ನಾನು ಎಲ್ಲರನ್ನೂ ಮಾತಾಡಿಸ್ತಿ ಮಾತಾಡ್ಬೇಕು. ಮೊದಲನೇದಾಗಿ ಸತ್ಯಪ್ರಕಾಶ್ ಸರ್ನ ತಂದ್ಕೊಟ್ಟಂತ ಜಡೇಶ್, ನಿಮ್ಗೆ ದೊಡ್ಡ ಧನ್ಯವಾದ. ಕಥೆನ ಸೆಲೆಕ್ಟ್ ಮಾಡಿದಂತ Suraj, thank you very much. ಯಾಕಂದ್ರೆ ನಾನು ಫಸ್ಟು ಜಡೇಶ್ ಹೇಳಿದ್ದು ಕಥೆನ ಅವ್ರ ಮಗ ಕೇಳ್ತಾರೆ ಅಂತ. ಹೌದಾ, ಅವ್ರ ಮಗ ಕೇಳ್ತಾರ, ಸರಿ ಹೇಳು, ದಯವಿಟ್ಟು ಹೇಳು. ಆ, ಯಾಕಂದ್ರೆ ಈ ಈ ಕತೆ ಹೆಂಗೆ ಆಯ್ತು ಅನ್ನೋದನ್ನ ಒಂದು ತುಂಬಾ ವೆರಿ ಇಂಟ್ರೆಸ್ಟಿಂಗ್ ವಿಷಯ, interesting journey. About two years ನಾನು ಜಡೇಶ್ ಒಟ್ಟಿಗೆ. ಜಡೇಶ್ ಏನು ನೋವು ತಿಂದ್ರು, ಎಷ್ಟು ಅನುಭವಿಸಿದ್ರು, ಹೆಂಗೆ ಒಂದು ಪುಟ್ಟ ಮಗು ತರ ಹತ್ಬಿಟ್ರು, ಅದೆಲ್ಲ ನೆನ್ಸ್ಕೊಂಡಾಗ ನನ್ನ ಅವತ್ತೊಂದು ಆ ಅವತ್ತಿನ ದಿವಸ ನಾನು ಥೂ ಎಂತ ದಡ್ರ ಹತ್ರ ಸೇರ್ಕೊಂಡ್ಬಿಟ್ರಪ್ಪ ಅಂತ ಅನ್ಸ್ಕೊಂಡ್ವಿ ನಾನು ನಾನ್ ನಾನು ಅನ್ಕೊಂಡೆ ಮನ್ಸಲ್ಲಿ. ಆದ್ರೆ ಇಲ್ಲ, ಒಬ್ಬ ಬುದ್ಧಿವಂತನ ಕೈಯಲ್ಲಿ ಹೋಗಿ ಹೇಳಿದ್ದೆ ಅನ್ನಕ್ಕೆ ಅವ್ರಿಗಿನ್ನ ನೀನ್ ದೊಡ್ಡವರಾದೆ ಕಣಪ್ಪ, ವಯಸ್ಸಲ್ಲಿ ಚಿಕ್ಕವನಾದ್ರೂ ತುಂಬಾ ದೊಡ್ಡವನಾದೆ ನೀನು. ಸತ್ಯಪ್ರಕಾಶ್ ಸರ್ ಬಗ್ಗೆ ನಾನು, ನೀವೇನ್ ರೆಗ್ಯುಲರ್ ಗಾಂಧಿನಗರದವ್ರ ತರ ಇಲ್ಲ, ಅವ್ರು ಒಂದೇ. ನಾನು ಇಪ್ಪತ್ತ್ ಮೂರಕ್ಕೆ ಬರ್ತೀನಿ, ಅವ್ರು ಯಾರ ಬರ್ಲಿ, ನಾನು ಬಂದೇ ಬರ್ತೀನಿ, ಏನ್ ಇವಾಗ ಈ ಹಠಾನೇ ನಮ್ಮನ್ನು ಕರ್ಕೊಂಡ್ ಬಂದಿರೋದು. ಹಂಗಾಗಿ ನಿಮ್ಮನ್ನ ನಾನು ಯಾವಾಗ್ಲೂ ಜ್ಞಾಪಿಸ್ಕೋಬೇಕು, ಈ ಮರೆಯಾಗಿಲ್ಲ ನಿಮ್ಮನ್ನ ನಾನು ಯಾವತ್ತೂ. ಅದ್ಬಿಟ್ಟು ಎಲ್ಲ ಕಲಾವಿದ್ರು ಅಂದ್ರೆ ಇಲ್ಲಿ ನಾನು ಶೆಟ್ರು ಸೇರಿ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಾ, ಅದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಮಾಡಿರೋ ಜೊತೆ ನೀವೆಲ್ಲ ಮಾಡಿರೋದಕ್ಕೆ ಇವತ್ತು ಇಷ್ಟು ದೊಡ್ಡ ಕಳೆ ತುಂಬಿಕೊಂಡಿದೆ ಇದು. ಮಿತ್ರ ಆಗ್ಬೋದು, ಶಿಶಿರ್ ಆಗ್ಬೋದು, ನಿನ್ನ ಹೆಸರಪ್ಪ ಮಹಾಂತೇಶ, ನಮ್ಮ ಅಮ್ಮ ಭಾವನಾ ಅವರು, ಏನಪ್ಪ ಅಭಿ, ಮತ್ತೆ ನಮ್ಮ ಇನ್ನೊಬ್ಬ ರಾಕೇಶ್ ಇದ್ದಾರೆ ಅಲ್ವಾ? ರಾಕೇಶ್ ರಾಕೇಶ್ ಅವ್ನ್ ಭಯಂಕರವಾದ ನಟ, ಆಮೇಲೆ ಒಳ್ಳೆ ನಿರ್ದೇಶಕ ಕೂಡ, ಅವನು ಒಬ್ಬ ಒಳ್ಳೆ ನಿರ್ದೇಶಕ ಇದ್ದಾನೆ. ಹಾಗಾಗಿ ಎಲ್ಲ ಸೇರಿ ಆಕ್ಟ್ ಮಾಡಿದಕ್ಕೆ ಇವತ್ತು ನಾವಿಬ್ರು ಇಲ್ಲಿ ನಿಂತ್ಕೊಂಡಿದೀವಿ. ನೀವೆಲ್ಲ ನಮಗೆ ಸಪೋರ್ಟ್ ಆಗಿ ನಿಂತಿದ್ದೀರಾ, ನೀವೆಲ್ಲ ಹೆಗ್ಲು ಕೊಟ್ಟಿದ್ದಕ್ಕೆ ನಾವು ಆ ಸ್ಥಾನಕ್ಕೆ ಬಂದು ಇಲ್ಲಿ ಇವತ್ತು ಅದನ್ನ ಹೊರಗಡೆ ಇನ್ನೇನ್ ಇಪ್ಪತ್ತ್ ಮೂರನೇ ತಾರೀಕು ಹೊರಗಡೆ ಬಂದು ಮಾತಾಡ್ತೀವಿ. ಸೊ ಹಾಗಾಗಿ ನಿಮ್ಗಳಿಗೆ ಮೊದಲನೇ thanks ಹೇಳ್ಬೇಕು. ಹೆಣ್ಮಕ್ಳ ವಿಷಯ ಬಂದ್ರೆ ಭಾವನಾ ಅವರು, ರಚಿತಾ ರಾಮ್ ಅವರು, ನನ್ನ ಮಗಳು ರಿತನ್ಯ, ಮತ್ತೆ ಮಾಡಿದಂತ ಮಿಕ್ಕಿದೆಲ್ಲ ಹೆಣ್ಮಕ್ಳಿಗೂ ಕೂಡ thanks ಹೇಳ್ತೀನಿ ನಾನು. ಮತ್ತೆ ಮಾತು ಕಡಿಮೆ ಇದ್ರೂ ತುಂಬಾ ಅರ್ಥಗರ್ಭಿತವಾಗಿರ್ಬೇಕು ಅನ್ನೋದಕ್ಕೆ ನಮ್ಮ ಮಾಸ್ತಿ ಶ್ರೀಕಾಂತು, ಮತ್ತೆ ನಮ್ಮ ನಮ್ಮ ಮಂಡ್ಯದ ನೀನಮ್ಮ ಮಂಜು, ಎಲ್ಲಾರು ಎಲ್ರಿಗೂ ಧನ್ಯವಾದಗಳು. ಮತ್ತೆ ಇಡೀ ಟೀಮ್, ನೀವ್ಯಾರು ವರ್ಕ್ ಮಾಡಿದ್ರು ನಿಮ್ ಜೊತೆಲಿ, ನಾವು ನಾ ಆಸ್ it is ಈಗ ನಾನು ಶೆಟ್ರು ಇಬ್ಬರು ಡೈರೆಕ್ಷನ್ ಟೀಮ್ ಮೇಲೆ ಮೇಲೆ ರೇಗ್ತಾನೆ ಇರ್ತೀವಿ. ಲಾಸ್ಟ್ ಏನೋ ಅವನ ಮೇಲೆ ರೇಗ್ಬಿಟ್ಟೆ ನಾನು, ಅವಿನಾಶ್ ಮೇಲೆ, ಎಲ್ಲ ಕಡೆ ಅವನು ಅವಿನಾಶ್ ನಿಲ್ಲಿ ಅಂತ. ಒಂದೇ ಕಣಪ್ಪ, ಒಂದ್ ಸ್ವಲ್ಪ ನಾವೇನು ನಮ್ ನಾವ್ ಯಾರೋ ನಮ್ಮನ್ನ ಅಂದಂದ್ ಅಂದ್ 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 ಪರ್ಫೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಸ್ವಲ್ಪ ಅದ್ರ ಅದ್ರ ಕಡೆ ಗಮನ ನೋಡ್ತಾ ಇರ್ತೀವಿ, ಇನ್ನೊಂದಷ್ಟು ಪರ್ಫೆಕ್ಟ್ ಆಗೋಣ ಅಂತ. ಸೊ ತುಂಬಾ ಪರ್ಫೆಕ್ಟ್ ಆಗಿದ್ದಾಗ ಏನು ಸಣ್ಣದೇನೋ ತಪ್ಪು ಕಂಡ್ರೆ ಬೈದಿರ್ತೀವಿ, ಕ್ಷಮಿಸ್ಬಿಡಿ ದಯವಿಟ್ಟು, ಯಾರು ತಪ್ಪು ತಿಳ್ಕೊಬಿಡಿ, ನೀವೆಲ್ಲ ದೊಡ್ಡ ನಿರ್ದೇಶಕರಾಗ್ಬೇಕು ನನ್ಗೆ. ಇದರ ಜೊತೆಯಲ್ಲಿ ಆ ಯಾವ ನನ್ಗೆ ಒಂದೇ ಆಸೆ ಇತ್ತು, ಈ ತರದ್ದು ಒಂದು ಸಬ್ಜೆಕ್ಟ್ ನಾನು ಮಾಡ್ಬೇಕು ಅಂದಾಗ. ಇನ್ಫ್ಯಾಕ್ಟ್ ತಮ್ಮ ಸಿನಿಮಾಗಳು ಬಂದಾಗಲೂ ನಾನು ಆ ಒಂದು ಮೊಟ್ಟೆ ಕಥೆ ಎಲ್ಲ ನೋಡಿ, ವಾವ್, ಇಂಥ ಕಲಾವಿದನಯ್ಯ, ಎಷ್ಟು ಡೇರ್ನೆಸ್ ಇವ್ರಿಗೆ, ಅಷ್ಟ್ ಚೆನ್ನಾಗಿ ಅವ್ರನ್ನ ಅವ್ರು ಪೋರ್ಟ್ರೇ ಮಾಡ್ಕೊಂಡು ಹೊರಗಡೆ ಬಂದ್ರಲ್ಲ ಅಂತ ಆಸೆ ಇತ್ತು. ಬಹುಶಃ ನಾನು ನಾನೇನೋ ಅನ್ಕೊಂಡಿದ್ನು ಅಂದ್ರೆ ಯಾರ್ಯಾರು ಕಷ್ಟಪಟ್ಟು ಮೇಲ್ ಬರ್ತಾರೋ ಅವ್ರೆಲ್ಲ ನೋಡಿ ನಾನು ನನ್ನ ಅಲ್ಲಿಗೆ ಆ ನಾನು ಹಿಂಗೆ ಅನುಭವಿಸ್ದೆ ಅಲ್ವಾ ಅನ್ಕೊಂಡಾಗ ಯಾರ್ಯಾರು ಇಷ್ಟಪಡ್ತೀನಿ ಅವ್ರ ಜೊತೆಲೆ ಆಕ್ಟ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಆ ವಿಷಯದಲ್ಲಿ ನಿಮ್ ಬಗ್ಗೆ ನಾನು ಮಾತಾಡೋಗಿಲ್ಲ. ಲೈಕ್ ಶೆಟ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ is a magnet.
ಆ ಒಂದು ಈ ಮ್ಯಾಗ್ನೆಟ್ ಇರುತ್ತಲ್ಲ, ಹಂಗೆ ನೋಡಿದ ತಕ್ಷಣ ಹೋಗಿ ಅಂಟ್ಕೊಬೇಕು ಅನ್ಸುತ್ತೆ. ಆ ತರ ಒಂದು ಶಕ್ತಿ ಇರುವಂತ, ಆ ತರ ಒಂದು ಆ ಬ್ಲೆಸ್ಸಿಂಗ್ ಇರುವಂತ, ಎಲ್ಲದಕ್ಕಿಂತ ಹೆಚ್ಚಾಗಿ ಅದ್ಯಾವುದು ನಾಟಕವೂ ಅಲ್ಲ, ಅದ್ಯಾವುದು ಸುಮ್ಮನೆ ಸುಳ್ಳು ಅಲ್ಲ ಶೆಟ್ರು ಮಾತಾಡೋದು. ಒಂದು ಆ ಒಂದು ಸೇಕ್ರೆಡ್ ಸೋಲ್ ಅಂತ ಹೇಳ್ಬೋದು. ಆ, ಅದು ನಾನು ನಿಮ್ಮಲ್ಲಿ ಕಂಡಿದ್ದೀನಿ. ಸೊ ಹಂಗಾಗಿ ಅಲ್ಲೊಂದು ಒಂದು ಎನರ್ಜಿ ಇದೆ. ಆ ಎನರ್ಜಿ ಆ ನಾವಿಬ್ರು ಇನ್ನೂ ತುಂಬಾ ಸಾಧಿಸೋದಿದೆ, ಸಾಧನೆ ಮಾಡೇ ಮಾಡ್ತೀವಿ ಖಂಡಿತವಾಗ್ಲೂ. ಆ ನಾನು ನಿಮ್ಗೆ ಚಿರಋಣಿ ಆಗಿದ್ದೀನಿ ನಾನು ಆ ವಿಷಯದಲ್ಲಿ. ನಾನು ಯಾವತ್ತೂ ಈ ತರ ಬಿಲ್ಡಪ್ ತೆಗಿತಾರೆ, ಆ ಥರ ಎಲ್ಲ ದಯವಿಟ್ಟು ತೆಗಿಯಪ್ಪ. ನಾನು ಯಾವತ್ತೂ ನನಗೆ ಪಾತ್ರಗಳು ಮುಖ್ಯವಾಗಿರ್ಬೇಕು ಹೊರತು ಅವ್ರ್ಯಾರೋ ನನ್ನ ಓವರ್ಟೇಕ್ ಮಾಡ್ತಾರೆ ನನ್ಗೆ ಯಾವತ್ತೂ ಅದಿಲ್ಲ. ನನ್ನ ಮನ್ಸಲ್ಲಿ ಯಾವತ್ತೂ ನಾನು ಅನ್ಕೊಂಡೇ ಇಲ್ಲ, ಅನ್ಕೊಳ್ಳೋದು ಇಲ್ಲ. ನಾನು ನನಗೆ ನೀವು ಬಂದು ನಿಂತಾಗ್ಲೇ ವಾವ್ ಅನಿಸ್ತು. ಆಮೇಲೆ ನಿಮ್ದು ಇನ್ನೊಂದ್ ಎರಡು ಮೂರು ಶಾರ್ಟ್ ನೋಡಿದೆ ನಾನು, ಆ, ಜಡೇಶ್ ತೋರಿಸಿದಾಗ ಐ ಅದ್ ನೋಡ್ಬಿಟ್ಟು ಹೇಳ್ದೆ ಈ ತರ ನಮ್ಗೊಂದು ಕತೆ ಮಾಡೋಣ ಈ ತರ ಅಂತ. ಸೊ ಇನ್ನೇನು ಇಪ್ಪತ್ತ್ ಮೂರನೇ ತಾರೀಕು, ಆ, ತುಂಬಾ ದಿವಸಗಳಿಲ್ಲ. ಈಗಾಗ್ಲೇ ಇಡೀ ಟೀಮ್ ಪ್ರಮೋಷನ್ ಅಲ್ಲಿ ಕೂತಿದೀವಿ ಈಗ. ಸೊ ಹಾಗಾಗಿ ಶೆಟ್ರೆ ತಾವು ಕೂಡ ಅಪ್ ಟು ಇಪ್ಪತ್ತ್ ಮೂರವರೆಗೂ ಒಂದೊಂದೇನೋ ಸಿನಿಮಾ ಬಗ್ಗೆ ಆ, ಮರೀದಿರಾ, ಆ, ನನಗೋಸ್ಕರ ಒಂದೇನೋ ವಿಷಯ ಆಗ್ತಾ ಆಗ್ತಾ ದಯಮಾಡಿ ತಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಇಲ್ಲ, ಒಂದ್ ಇವತ್ತಿಂದ ಹಾಕಕ್ಕೆ ಶುರು ಮಾಡೋಣ.
ಅಲ್ಲ, ಇಲ್ಲಿ ತನಕ ಯಾಕೆ ಹಾಕಿಲ್ಲ ಅಂದ್ರೆ ರಿವೀಲ್ ಮಾಡಿಲ್ಲ.
ಶುರು ಮಾ ಇವತ್ತೇ ಹೌದು, ನ- ನಾನು ಸ್ವಲ್ಪ ಈ ಸಿನಿಮಾ ಹತ್ರ ಬಂದಾಗ ತುಂಬಾ ತಲೆ ಕೆಡಿಸು. ಇವತ್ತಿಂದ ನಾನು ಪ್ರಾಮಿಸ್ ಮಾಡಿ.
ಪ್ರಾಮಿಸ್.
Yeah, thank you.
ಅಲ್ಲ, ಕಾ- ಇಷ್ಟು Camera ಮುಂದೆ ಆಗೋಯ್ತು. ಫೋನ್ ಅಲ್ಲಿ ಆಗಿರೋ ಸಂಭಾಷಣೆ ಅಲ್ಲ, ಕ್ಯಾಮ್ರಾ ಮುಂದೆ ಆಗೋಯ್ತು. ಇವಾಗ ಏನು ಆಪ್ಷನ್ ಇಲ್ಲ ಸರ್ಗೆ.
ಅಲ್ಲ, ಇಲ್ಲಿ ತನಕ ಹಾಕಿಲ್ಲ, ಯಾಕಂದ್ರೆ ಅವರೇ ಹೇಳ್ತಿದ್ರು ಹಾಕ್ಬೇಡಿ. ನಾ ಸಿನಿಮಾ ನಿಮ್ಗೆ ಗೊತ್ತಿರ್ಲಿಲ್ಲ ಯಾರು.
ಅದೇ ಸೊ ಹಾಗಾಗಿ ಇವತ್ತಿಂದ ಪ್ರಮೋಷನ್ ಇಬ್ರು ಅಪ್ ಟು ಇಪ್ಪತ್ತ್ ಮೂರವರೆಗೂ ಬಿಡೋದು ಬೇಡ. ಆದ್ರೆ ಫಸ್ಟ್ ಡೇ ಎಲ್ಲರೂ ಬನ್ನಿ, ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡೋಣ. ದಯಮಾಡಿ ತಾವು ಸಮಯ ಮಾಡ್ಕೊಳ್ಳಿ, ಬನ್ನಿ, ಒಟ್ಟಿಗೆ ಸಖತ್ತಾಗಿರುತ್ತೆ ಎಲ್ಲ, ಅಲ್ಲಿ ಎಂಜಾಯ್ ಮಾಡೋಣ. ಒಂದು ನಿಜವಾಗ್ಲೂ ಒಂದು ದೊಡ್ಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಕೊಡುಗೆ ಕೊಡಕ್ ಕೊಟ್ಟಿರುವಂತ ಜಡೇಶ್, ಆ, ನಾನು ಕೂಡ ನಿಮ್ಗೆ ತುಂಬಾ ಆಭಾರಿಯಾಗಿ thanks ಹೇಳ್ತಾ ನಿನ್ಗೂ ಕೂಡ ಚಿರಋಣಿಯಾಗಿರ್ತೀನಿ. ಸತ್ಯಪ್ರಕಾಶ್ ಸರ್, ಒಂದೇ ಒಂದು ಕಿವಿ ಮಾತು ನೋಡಿ, ಇವಾಗ್ಲೂ ಹೇಳ್ತೀನಿ, ಜಡೇಶ್ ಈಗಲೇ ಅಡ್ಜಸ್ಟ್ ಮಾಡ್ಕೊಂಡು ಇನ್ನೊಂದು ಕತೆ ರೆಡಿ ಮಾಡ್ಕೊಳ್ಳಿ. ಅಲ್ಲಲ್ಲ, ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮಲ್ಲಿ ಯಾವಾಗ್ಲೂ ಆಗೋದು ಹಿಂಗೇನೆ, ಕಾಂಬಿನೇಷನ್ಗಳು ಕಟ್ಟಿ ಹೊಡೆದಾಗ, ಕಟ್ಟಿ ಒಂದು ಮ್ಯಾಚ್ ಹೊಡಿತೀವಲ್ಲ, ಟಕ್ಕಂತ ಎಲ್ಲ ಪ್ಲೇಯರ್ಸ್ ದೂರ ದೂರ ಆಗೋಗ್ಬಿಡ್ತೀವಿ. ಆ ದೂರ ದೂರ ಆಗಿರೋದೇ ನಮ್ ವೀಕ್ನೆಸ್ ಇವತ್ತು ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ. ಅದಕ್ಕೆ ನಾವೇನ್ ಹೇಳ್ಬೋದು ಅಂದ್ರೆ, ನಿರ್ದೇಶಕನ ಬಿಡಬೇಡಿ, ಚೆನ್ನಾಗಿ ಸಾಕೊಳ್ಳಿ. ಯಾಕಂದ್ರೆ ನೀವು ನಾಟಕ ಮಾಡಲ್ಲ, ಮೋಸ ಮಾಡಲ್ಲ, ಸ್ವಲ್ಪ ಮುನ್ಸ್ಕೊಂತೀರಾ, ಇಲ್ಲ ಫೋನ್ ಎತ್ತಲ್ಲ, ಇಲ್ಲ ಕೈ ಸಿಕ್ಕಲ್ಲ, ಮೂರೇ ತಾನೇ. ಇದು ನಮಗ್ ಕಾಮನ್ ಆಗ್ಬಿಟ್ಟಿದೆ. ಹಂಗನ್ಬಿಟ್ಟು ನೀವು ಕೆಟ್ಟವರಲ್ಲ, ನೀವು ದಿಲ್ದಾರ್. ನೀವು ನಿಮ್ ದಿಲ್ಲಿಗೆ ನನ್ನ ಹ್ಯಾಟ್ಸ್ ಆಫ್, ನಿಮ್ ನಿಮ್ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ನನ್ನ ಕಡೆಯಿಂದ. ಯಾರು ಬಂದ್ರು ನಾನು ನಿಂತ್ಕೊಂತೀನಿ ಅಂತೀರಲ್ಲ, ಅದೇ ನಿಮ್ ದೊಡ್ಡ ಶಕ್ತಿ. ಸೊ ಹಾಗಾಗಿ ಇವಾಗಲೇ ಜಡೇಶ್ನ ಲಾಕ್ ಮಾಡಿ, ಬೀಗದಕ್ಕೆ ಎಲ್ಲ ನಾವಿದೀವಿ, ನಮ್ಮನ್ನು ಯೂಸ್ ಮಾಡಿ.
ಬಿಡಬೇಡಿ. ಆ ಸ್ವಾಮಿ ಬಗ್ಗೆ, ಸ್ವಾಮಿ ಜೊತೆಲಿ ಕರ್ಣ ಸ್ವಾಮಿ, ಆ ಗೊತ್ತಿಲ್ಲ, ಕೆಲವ್ರದ್ದು ಕೈ ರುಚಿ ಅಡಿಗೆಯಲ್ಲಿ ಆ ಸುಮ್ನೆ ಹಂಗ ಹಂಗ ಹಾಕಿದ್ರೆ ಅಡಿಗೆ ಆಗುತ್ತೆ, ತುಂಬಾ ರುಚಿ ಅಂತಾರಲ್ಲ, ಹಂಗೆ ಎಲ್ಲಾ ಕೊಟ್ಟಿದ್ವಿ ಇದ್ರಲ್ಲಿ, ಎಲ್ಲಾನು ಕೊಟ್ಟಿದ್ದಾರೆ ಪ್ರೊಡ್ಯೂಸರು. ಸ್ವಾಮಿ ಹಂಗ್ ಇಟ್ಕೊಂಡ ಅಂದ್ರೆ ಕ್ಯಾಮ್ರಾನ ಅದೇನೋ ಗೊತ್ತಿಲ್ಲ, ಅದೊಂದು ಮ್ಯಾಜಿಕ್ ಅದು ಅಷ್ಟು ಅದ್ಭುತವಾಗಿ ನನಗೆ ನನಗೊಬ್ಬ ತಮ್ಮ ಅವನು, ಸೊ ಹಂಗಾಗಿ ನಾನು ಅವನು ಇವನು ಅಂತ ಮಾತಾಡ್ತೀನಿ, ಯಾಕಂದ್ರೆ ಅವ್ನ್ ಅವ್ನ್ ಚಿಕ್ಕ ಹುಡುಗ ಚಿಕ್ಕವನಿಂದ ನಾನು ನೋಡಿದ್ದೀನಿ. ಜೊತೆಲಿ ಈ ಕರ್ಣ, ಅವರಿಬ್ಬರು ಪಾರ್ಟ್ನರ್ಶಿಪ್ ಹೆಂಗಿದೆ ಅಂದ್ರೆ ಅದ್ರ ರಿಸಲ್ಟನೇ ನಮ್ಮ ಈ ಟೀಸರ್ ಆಗ್ಬೋದು, ಸಿನಿಮಾ ಆಗ್ಬೋದು. ಅವ ಅದ್ಭುತವಾದ ಡಿ ಒ ಪಿ ನಮ್ಮ ಸ್ವಾಮಿ. ಒನ್ಸ್ ಅಗೇನ್ ಕರ್ಣ, ನೀನು ಕೂಡ ಬಂದಿಲ್ಲ, ಸೊ ಹಂಗಾಗಿ ನಿಂಗೂ ಕೂಡ thanks ಹೇಳ್ತೀನಿ. ಜೊತೆಯಲ್ಲಿ ಆ ಜಡೇಶ್ನ ತುಂಬಾ ಒಳ್ಳೆ ಗೆಳೆಯನಾದ ಸುಧಾಕರ್, ಸುಧಾಕರ್ ಆಚೆ ಬರಲ್ಲ, ಬಾಯ್ಲಿ ಸುಧಾಕರ್ ಬಾಯ್ಲಿ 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 ಸುಧಾಕರ್ ಆಚೆ ಬರಲ್ಲ, ಮಾತಾಡಲ್ಲ, ಏನೂ ಮಾಡಲ್ಲ, ಬರೀ ಜಡೇಶ್ ಸಪೋರ್ಟ್ ಮಾಡ್ಕೊಂಡಿರ್ತೀಯ ನೀನು. ಇಷ್ಟು ಕೆಲಸಗಳ ಹಿಂದೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತ ಒಂದು ಅದ್ಭುತವಾದ ಮನುಷ್ಯ. ತುಂಬಾ ಖುಷಿ ಆಗುತ್ತೆ ಶೆಟ್ಟರ್ ನನಗೆ. ಏನನ ಆಗ್ಲಿ ಆತನ ಪಾಡ್ಗ ಆತ ಜೊತೆಯಲ್ಲಿ ನಿಂತ್ಕೊಂಡು ಎಲ್ಲ ವಹಿಸ್ಕೊಂಡು ಮಾಡೋದು ನಿಜವಾಗ್ಲೂ ನಿಮ್ಮಂಥವ್ರು ನಮಗೂ ಕೂಡ ಬೇಕು. ಆ, ಸಿಗೋದು ಕಷ್ಟ ನಮ್ಗೆ, ಏನ್ ಮಾಡೋದು, ಈ ಅಷ್ಟು ಭಯಂಕರವಾದ ಕಾಲ ಇವಾಗ. ನನ್ಗೊಂದು ಇಬ್ರು ಮೂರು ಕೊಡಿ ದಯವಿಟ್ಟು. ಆ, ಈ ಮಧ್ಯೆ ಇನ್ನೂ ಒಂದು ಆ, ಇನ್ನು ಎರಡು ಮೂರು ಸಾಂಗ್ ರಿಲೀಸ್ ಮಾಡ್ತೀವಲ್ಲ, ಮೂರು ಸಾಂಗ್ ರಿಲೀಸ್ ಮಾಡ್ತೀವಿ. ಹದಿಮೂರನೇ ತಾರೀಕು ಯಾವ ಸಾಂಗ್ ಅಪ್ಪ? ಹಾ, ಹದಿಮೂರನೇ ತಾರೀಕು ನಿಂಗವ್ವ ನಿಂಗವ್ವ ಅಂತ ಒಂದು ತುಂಬಾ ಒಳ್ಳೆ ಸಾಂಗ್ ರಿಲೀಸ್ ಮಾಡ್ತಾ ಇದ್ವಿ. ಅವತ್ತು ಕೂಡ ಹಿಂಗೆ ಎಲ್ಲ ಎಲ್ಲ ಎಲ್ಲೋ ಹೀಗೆ ಸೇರಿ ಅದನ್ನ ಎಂಜಾಯ್ ಮಾಡೋಣ. ಅದಾದ್ಮೇಲೆ ರಿತನ್ಯದೊಂದು ಸಾಂಗ್ ಮಾಡ್ತೀವಿ, ಅದಾದ್ಮೇಲೆ ಟ್ರೈಲರ್ ಟ್ರೈಲರ್ ಲಾಂಚ್ ಮಾಡ್ತೀವಿ. ಈ ತರದ ಎಲ್ಲ ಮತ್ತೆ ಮತ್ತೆ ಸೇರಿ ಫುಲ್ ಎಂಗೇಜಿಂಗ್ ಆಗಿರ್ತೀವಿ. ನಿಮ್ಮೆಲ್ಲರ ಆ, ಆರೈಕೆ ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ ಎಲ್ಲ ಕಲಾವಿದ್ರ ಮೇಲೆ ಇರಲಿ. ನೀವೆಲ್ಲ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದೀರಾ ಅಂತ ಕೇಳ್ಕೊತಾ ಈ ಮಾತನ್ನ ಮುಗಿಸ್ತೀನಿ. Thank you very much.
Thank you very much sir.